ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಅದಕ್ಕೆ ಮೊದಲೇ ನಮ್ಮ ಯೋಜನೆ ಶಕ್ತಿ ಯೋಜನೆ. ನಮ್ಮ ಎಲ್ಲ ಸದಸ್ಯರು ನಾನು ಆಹ್ವಾನಿಸ್ತೀನಿ, ಬನ್ನಿ K S R T C bus ಹತ್ತೋಣ, ಆ ಮಹಿಳೆಯರ ಹತ್ರ ನೀವು ನಾವು ಮಾತಾಡೋಣ, ಈ ಯೋಜನೆ ಸರಿಯಾ ತಪ್ಪು ಅಂತ ಅಲ್ಲಿ ನಿಮಗೆ ಉತ್ತರ ಸಿಕ್ಕುತ್ತೆ.
ವಿರೋಧ ಕರೆಕ್ಟ್ ಅಲ್ಲ.
ನೀವು ಯಾರು K S R T C ಬಸ್ಸೇ ಹತ್ತಲ್ಲ, ಶಕ್ತಿ ಯೋಜನೆ ಬಗ್ಗೆ ನಿಮ್ಗೆ ಅರಿವು ಬರೋದಕ್ಕಾದ್ರೂ ಹೇಗೆ ಸಾಧ್ಯ? ಇವತ್ತು ನಾನು ರಾಜ್ಯಪಾಲರ ಭಾಷಣದಲ್ಲಿ ಶಕ್ತಿ ಯೋಜನೆ ಬಗ್ಗೆ ಹೇಳ್ಬೇಕಾದ್ರೆ ಸುಮಾರು ಮೂರು ಪಾಯಿಂಟ್ ಐದು ಕೋಟಿ ಮಹಿಳೆಯರು, ಇಲ್ಲಿ ಯಾವ ಜಾತಿನೂ ಇಲ್ಲ, ಧರ್ಮನೂ ಇಲ್ಲ, ಮತ್ತೊಂದು ಇಲ್ಲ, ಸುಮಾರು ನೂರು ಕೋಟಿ, ಯಾವ ಪಾರ್ಟಿನೂ ಇಲ್ಲ, ಹೌದು ವಯಸ್ಸು ಇಲ್ಲ, ನೂರೈವತ್ತು ಕೋಟಿಗೂ ಹೆಚ್ಚು ಟ್ರಿಪ್ಗಳಲ್ಲಿ ನಮ್ಮ ತಾಯಂದಿರು ಇವತ್ತು ಪ್ರಯಾಣ ಮಾಡ್ತಿದಾರಲ್ಲ, ಇದನ್ನ ಸುಳ್ಳು ಅಂತ ಹೇಳ್ತೀರಾ ನೀವು? ಯಾವ ರೀತಿ ಇದು ಸುಳ್ಳು? ದಾಖಲೆನಲ್ಲಿ ಇರ್ತಕ್ಕಂಥದ್ದು ಇದು. ಇನ್ನು ಮುಂದುವರೆದ ಭಾಗದಲ್ಲಿ ಅನ್ನಭಾಗ್ಯ, ನಮ್ಮ ಬೆಲ್ಲದವ್ರಿಗೂ ಸಿ ಸಿ ಪಾಟೀಲ್ ಅಣ್ಣನ್ಗೂ ಸುರೇಶ್ ಗೌಡ ನಮ್ಮ ಸ್ನೇಹಿತರಿಗೂ ಕೇಳ, ಎಷ್ಟು ಬಸ್ ಬಂದಿದೆ, ಎಷ್ಟು ಕಂಡಕ್ಟರ್ಗಳು ಚಾಲಕರನ್ನ ಇವತ್ತು ನಾವು ನೇಮಕಾತಿ ಮಾಡಿದ್ವಿ, ನೀವು ಮಾಡಿಲ್ದೇ ಇರೋದು ಏನು, ಅದನ್ನು ಹೇಳ್ತೀನಿ, ಮುಂದೆ ಬರ್ತೇನೆ, ಒಂದೊಂದಾಗಿ ಬರ್ತೀನಿ.
ನಂದಸ್ವಾಮಿ ನಂದಸ್ವಾಮಿ ಅವರೇ, ನಂದಸ್ವಾಮಿ ನಂದಸ್ವಾಮಿ ಅವರೇ, ಒಂದ್ ಸೆ ಒಂದು ಪ್ರಕಟಣೆ, ಒಂದ್ ಸೆಕೆಂಡ್, ಒಂದು ಪ್ರಕಟಣೆ.
ಸನ್ಮಾನ್ಯ ಅಧ್ಯಕ್ಷ.